ಸಿಎಂ ದಿಲ್ಲಿ ಪ್ರವಾಸದ ಬೆನ್ನಲ್ಲೇ ರಾಜಕೀಯ ಗರಿಗೆದರಿದೆ. ಸಿದ್ದರಾಮಯ್ಯನವರ ಬೆನ್ನಲ್ಲೇ ಸಚಿವಾಕಾಂಕ್ಷಿಗಳು ಕೂಡ ದಿಲ್ಲಿ ಟೂರ್ ಮಾಡ್ತಿದ್ದಾರೆ. ಶಾಸಕ ಕೋನರೆಡ್ಡಿ, ಎಂಎಲ್ಸಿ ಸಲೀಂ ಅಹಮದ್ ಸೇರಿ ಹಲವರು ದೆಹಲಿ ಕಡೆ ಮುಖ ಮಾಡಿದ್ದಾರೆ. ವಿಧಾನ ಪರಿಷತ್ನ ಆಕಾಂಕ್ಷಿಗಳಿಂದಲೂ ಕೂಡ ದಿಲ್ಲಿ ಪ್ರವಾಸ ನಡೆದಿದೆ. ಹೈಕಮಾಂಡ್ನ ಮೇಲೆ ಒತ್ತಡ ಹೇರೋದಕ್ಕೆ ಆಕಾಂಕ್ಷಿಗಳು ಮುಂದಾಗಿದ್ದಾರೆ. ರಾಜ್ಯ ಕಾಂಗ್ರೆಸ್ನ ಬೆಳವಣಿಗೆಗಳು ಈಗ ಹೈಕಮಾಂಡ್ ಅಂಗಳಕ್ಕೆ ಶಿಫ್ಟ್ ಆಗಿದೆ. ಹೈಕಮಾಂಡ್ ಮೇಲೆ ಒತ್ತಡವನ್ನ ಹೇರೋದಕ್ಕೆ ಅಂತ ಆಕಾಂಕ್ಷಿಗಳು ಕೂಡ ದಿಲ್ಲಿ ಕಡೆ ಮುಖ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಮಂಜುನಾಥ್, ಇದ್ದಾರೆ ಸಂಪರ್ಕದಲ್ಲಿ ದೆಹಲಿಯಿಂದ. ಮಂಜುನಾಥ್, ಈಗ ಸಿಎಂ ಡಿಸಿಎಂ ದೆಹಲಿ ತಲುಪ್ತಾ ಇದ್ರು, ಇನ್ನೇನ್ ಡಿಸಿಎಂ ಕೂಡ ದೆಹಲಿ ತಲುಪ್ತಾರೆ. ಈ ಸಂದರ್ಭದಲ್ಲಿ ನಾಳೆಯಿಂದ ಏನೆಲ್ಲ ಬೆಳವಣಿಗೆಗಳಾಗತ್ತೆ ಅನ್ನೋದ್ರ ಬಗ್ಗೆ ಕುತೂಹಲ ಹೆಚ್ಚಾಗ್ತಾ ಇರುವಾಗ ಸಚಿವ ಸಂಪುಟ ವಿಸ್ತರಣೆ ಆಗ್ಬೋದು ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಈ ಎಲ್ಲ ಚರ್ಚೆಗಳಾಗತ್ತೆ ಅಂತ ಹೇಳ್ತಿರೋವಾಗ್ಲೇ ಆಕಾಂಕ್ಷಿಗಳು ಇಲ್ಲಿಂದ ದೆಹಲಿ ಕಡೆ ಮುಖ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಯಾರು ದೆಹಲಿಯಲ್ಲಿದ್ದಾರೆ, ಯಾರ್ಯಾರು ದೆಹಲಿ ಕಡೆ ಬರೋರಿದ್ದಾರೆ, ಯಾವ ರೀತಿ ಹೈಕಮಾಂಡ್ ಮುಂದೆ ಶಕ್ತಿ ಪ್ರದರ್ಶನ ಮಾಡಲಿದ್ದಾರೆ?
ಆ, ಶ್ವೇತಾ, ಈಗ ಅಂದ್ರೆ ಇವತ್ತು ಯಾವುದೇ ಕಾರ್ಯಕ್ರಮಗಳಿಲ್ಲದೆ ಇರೋ ಕಾರಣಕ್ಕೆ ಇವತ್ತು ರಾತ್ರಿಗೆ ಇನ್ನೊಂದಷ್ಟು ಜನ ಆಕಾಂಕ್ಷಿಗಳು ಡೆಲ್ಲಿಗೆ ಬರ್ತಾರೆ ಅನ್ನುವಂಥದ್ದು. ನಾಳೆ ಇನ್ನೊಂದಷ್ಟು ಜನ ಪ್ರಮುಖವಾಗಿ ಇರ್ತಾರೆ. ಯಾಕಂದ್ರೆ ಸಿ ಎಂ ಅವರಿಗೆ ಪದೇ ಪದೇ ಒತ್ತ ಒತ್ತಾಯ ಮಾಡುವಂಥದ್ರ ಜೊತೆಗೆ ಅವರು ಗಾಡ್ ಫಾದರ್ಗಳು ಯಾರು ಇರ್ತಾರೆ ಆ ಮೂಲಕ ಅವರನ್ನು ಟಚ್ ಮಾಡುವಂತಹ ಕೆಲಸವನ್ನು ಕೂಡ ನಾಳೆ ನಾಡಿದ್ದು ಇವತ್ತು ರಾತ್ರಿಗೆ ಮಾಡುವಂಥವ್ರು ಇದ್ದಾರೆ ಆಕಾಂಕ್ಷಿಗಳು. ಈಗ ಟಿ ಬಿ ಜಯಚಂದ್ರ ಅವರು ನಿನ್ನೆನೇ ಬಂದಿದ್ದಾರೆ. ಅವರು ಸಂಪುಟ ವಿಸ್ತರಣೆ ಆದರೆ ನನಗೆ ಸ್ಥಾನ ಕೊಡಬೇಕು ಅನ್ನುವಂಥದ್ದು, ಕಳೆದ ಬಾರಿಯೇ ನನಗೆ ಮಿಸ್ ಆಗಿದೆ, ಈ ಬಾರಿ ನನಗೆ ಕೊಡಬೇಕು ಅನ್ನುವಂಥ ಒತ್ತಾಯ ಇರ್ಬೋದು. ಅದೇ ರೀತಿ ಸಲೀಂ ಅಹಮದ್ ಇರ್ಬೋದು, ಕೋನ್ ರೆಡ್ಡಿ ಇರ್ಬೋದು, ಅವರೆಲ್ಲರೂ ಕೂಡ ಈಗ ಬಂದಿರುವಂಥದ್ದು. ಈಗ ಟಿ ಬಿ ಜಯಚಂದ್ರ ಅವರು ದೆಹಲಿಯ ಪ್ರತಿನಿಧಿ ಆಗಿರುವ ಕಾರಣಕ್ಕೆ ಇಲ್ಲಿ ಕಾರ್ಯಕ್ರಮವೂ ಇದೆ, ಎಲ್ಲರೂ ಬರ್ತಾ ಇದ್ದಾರೆ. ಅದೇ ರೀತಿ ರಾಹುಲ್ ಗಾಂಧಿ ಮತ್ತು ಕೆ ಸಿ ವೇಣುಗೋಪಾಲ್, ಖರ್ಗೆ ಅವರ ಭೇಟಿಗಳಿಗೆ ಅವಕಾಶವನ್ನು ಕೂಡ ಕೇಳಿದ್ದಾರೆ ಕೆಲವು ನಾಯಕರು. ಅವ್ರಿಗೆ ಯಾರಿಗೆ ಸಿಗುತ್ತೆ ಅನ್ನುವಂಥದ್ದು ಇನ್ನೂ ಗೊತ್ತ, ಅವ್ರಿಗೆ ಇನ್ನೂ ಕೂಡ ಸಮಯ ನಿಗದಿ ಆಗಿಲ್ಲ. ಜೊತೆಗೆ ಪಾರ್ಲಿಮೆಂಟ್ ನಡೀತಾ ಇದೆ, ಅದರಲ್ಲೂ ವಕ್ಫ್ ಬಿಲ್ ಇಂಟ್ರೊಡ್ಯೂಸ್ ಆಗಿದೆ, ಇವತ್ತು ಲೋಕಸಭೆಯಲ್ಲಿದೆ, ನಾಳೆ ರಾಜ್ಯಸಭೆಯಲ್ಲಿದೆ. ಹಾಗಾಗಿ ಯಾರಿಗೆ ಯಾರ ಸಂದರ್ಭದಲ್ಲಿ ಸಿಗ್ತಾರೆ ಅನ್ನುವಂಥದ್ದಿಲ್ಲ. ಆದರೆ ಸಿಗುವಂತಹ ಸಮಯ ಈ ಸಂಜೆ ಅಥವಾ ಬೆಳಬೆಳಿಗ್ಗೆ ಈ ಸಮಯಗಳನ್ನು ಬಳಸಿಕೊಳ್ಳಲಿಕ್ಕೆ ನಾಯಕರು ಎಲ್ಲ ರೀತಿಯ ಅವರ ಪ್ಲಾನ್ಗಳನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಅದರ ಜೊತೆಯಲ್ಲಿ ಸಿ ಎಂ ಮತ್ತು ಡಿ ಸಿ ಎಂ ಇಲ್ಲೇ ಇರುವ ಕಾರಣಕ್ಕೋಸ್ಕರ ಒಂದಷ್ಟು ಒತ್ತಡವನ್ನು ಏರುವಂಥದ್ದು, ಈ ಸಾರಿಯ ಸಂಪುಟದ ವಿಸ್ತರಣೆ ಸಂದರ್ಭದಲ್ಲಿ ಅವಕಾಶ ಕೊಡಿ ಅನ್ನುವಂಥದ್ದು, ಮತ್ತೆ ಹೈಕಮಾಂಡ್ಗೆ ನಮ್ಮ ಹೆಸರುಗಳು ಮುಟ್ಲಿ ಅನ್ನುವಂಥ ಆಗ್ರಹ ಇರ್ಬೋದು. ಸೊ ಅವರವರಿಗೆ ಅವರದ್ದೇ ಆದಂಥ ತಂತ್ರಗಾರಿಕೆ ಇರುತ್ತೆ ಹೈಕಮಾಂಡ್ನ ರೀಚ್ ಆಗಕ್ಕೆ ಅಥವಾ ಅವರ ನಾಯಕರುಗಳನ್ನು ರೀಚ್ ಆಗಿ ಈ ಸರಿ ಅಂದರೆ ಮುಂದಿನ ಸರಿ ಏನಾಗುತ್ತೆ ಸಂಪುಟ ವಿಸ್ತರಣೆ ಅದರಲ್ಲಿ ಅವಕಾಶ ಕೊಡಬೇಕು ಅನ್ನುವಂಥದ್ದು ಒಂದು ಕಡೆ.
Okay
ಮತ್ತೆ ವಿಧಾನ ಪರಿಷತ್ ಆಯ್ಕೆ ಇರುವ ಕಾರಣಕ್ಕೆ ಆಯಾ ಆಕಾಂಕ್ಷಿಗಳು ಕೂಡ ದೆಹಲಿಗೆ ದೌಡಾಯಿಸ್ತಾ ಇದ್ದಾರೆ, ಅವರ ನಾಯಕರುಗಳನ್ನ ಭೇಟಿ ಆಗ್ತಾ ಇದ್ದಾರೆ, ಸಿ ಎಂ ಮೂಲಕ ಒತ್ತಾಯವನ್ನು ಮಾಡುವಂಥ ಒತ್ತಡವನ್ನು ಏರುವಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ.
hmm hmm yes thank you Manjunath, thank you.
Shweta.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.